Marusinchana Kannada 2024-25 ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 6ನೇ ತರಗತಿ ಉತ್ತರಗಳು. ಬುನಾದಿ ಹಂತ, ಕ್ರಮ ಸಂಖ್ಯೆ 1ರಿಂದ 6, ಪುಟ ಸಂಖ್ಯೆ 1ರಿಂದ 14ರವರೆಗಿನ ಸಂಪೂರ್ಣ ಉತ್ತರಗಳು. ಪಾಠ 1, ವರ್ಣಮಾಲೆ ಗುಣಿತಾಕ್ಷರ ಮತ್ತು ಒತ್ತಕ್ಷರಗಳು. ಕೊಟ್ಟಿರುವ ಅಕ್ಷರಗಳನ್ನು ಬಳಸಿಕೊಂಡು ಎರಡಕ್ಷರ, ಮೂರಕ್ಷರ ಹಾಗೂ ನಾಲ್ಕಕ್ಷರದ ಪದಗಳನ್ನು ಬರೆಯಿರಿ. ಚಟುವಟಿಕೆ 1. ದನ, ಅರ, ಕರ, ಭಯ, ಸರ ಎರಡು ಅಕ್ಷರ ಪದಗಳು. ಮದನ, ಚಮಚ, ಔತಣ, ದಸರ, ಅಗಸ ಮೂರು ಅಕ್ಷರ ಪದಗಳು. ಒಣಮರ, ಗರಗಸ, ರಸಮಯ, ರಸಕಸ ಇದು ಎರಡಕ್ಷರ ಪದಗಳು. ಹಾಗೆ ಚಟುವಟಿಕೆ 2ರಲ್ಲಿಯೂ ಕೂಡ ಒತ್ತಕ್ಷರಗಳನ್ನು ಬಳಸಿಕೊಂಡು ಎರಡಕ್ಷರ, ಮೂರಕ್ಷರ ಹಾಗೂ ನಾಲ್ಕಕ್ಷರದ ಪದಗಳನ್ನು ಬರೆಯಿರಿ. ಮಾದರಿ ಅಜ್ಜ, ಹಗ್ಗ, ಅನ್ನ, ಅಣ್ಣ, ಸೂರ್ಯ, ಅತ್ತೆ, ದೊಡ್ಡ ಎರಡಕ್ಷರ ಪದಗಳು. ಮೂರಕ್ಷರ ಪದಗಳು ಅಜ್ಞಾನಿ, ದೊಡ್ಡಣ್ಣ, ಸುಜ್ಞಾನಿ, ದೊಡ್ಡವ್ವ. ನಾಲ್ಕಕ್ಷರ ಪದಗಳು ವ್ಯವಹಾರ, ಸಜ್ಜನಿಕೆ, ಸಡಗರ, ದೊಡ್ಡಹಾರ ಇದು ನಾಲ್ಕಕ್ಷರ ಪದಗಳು. ಚಟುವಟಿಕೆ 3, ಮಾದರಿಯಂತೆ ಕೊಟ್ಟಿರುವ ಅದಲು ಬದಲಾದ ಪದಗಳನ್ನು ಬಳಸಿ ಅರ್ಥಪೂರ್ಣವಾದ ವಾಕ್ಯಗಳನ್ನು ಬರೆಯಿರಿ. ಬೆಳೆಯುತ್ತಾರೆ ರೈತರು ಭತ್ತವನ್ನು. ಉತ್ತರ: ರೈತರು ಭತ್ತವನ್ನು ಬೆಳೆಯುತ್ತಾರೆ. ಎರಡನೇ ಪ್ರಶ್ನೆ, ಜೀವನದಿ ಕನ್ನಡಿಗರ ಕಾವೇರಿ. ಸರಿಯಾದ ವಾಕ್ಯ: ಕನ್ನಡಿಗರ ಜೀವನದಿ ಕಾವೇರಿ. ಕನ್ನಡಿಗರ ಜೀವನದಿ ಕಾವೇರಿ. ಕಾಯುತ್ತಾರೆ ದೇಶವನ್ನು ಯೋಧರು ನಮ್ಮ. ನಮ್ಮ ಯೋಧರು ದೇಶವನ್ನು ಕಾಯುತ್ತಾರೆ. ನಾಲ್ಕನೇ ಪ್ರಶ್ನೆ, ಜಾಣರಾಗುತ್ತಾರೆ ಪುಸ್ತಕಗಳನ್ನು ಓದಿದವರು. ಸರಿಯಾದ ವಾಕ್ಯ: ಪುಸ್ತಕಗಳನ್ನು ಓದಿದವರು ಜಾಣರಾಗುತ್ತಾರೆ. ಐದನೇ ಪ್ರಶ್ನೆ, ಮಕ್ಕಳಂತೆ ಸಾಕಿದಳು ಸಾಲುಮರದ ತಿಮ್ಮಕ್ಕ ಗಿಡಮರಗಳನ್ನು. ಉತ್ತರ: ಸಾಲುಮರದ ತಿಮ್ಮಕ್ಕ ಗಿಡಮರಗಳನ್ನು ಮಕ್ಕಳಂತೆ ಸಾಕಿದಳು. ಆರನೇ ಪ್ರಶ್ನೆ, ನೀರನ್ನು ರೋಗಗಳು ಕಲುಷಿತವಾದ ಕುಡಿಯುವುದರಿಂದ ಬರುತ್ತದೆ. ಉತ್ತರ: ಕಲುಷಿತವಾದ ನೀರನ್ನು ಕುಡಿಯುವುದರಿಂದ ರೋಗಗಳು ಬರುತ್ತವೆ. ಅತಿಯಾದ ಬಳಕೆಯಿಂದ ಮೊಬೈಲ್ ಹಾನಿಯುಂಟಾಗುತ್ತದೆ ಕಣ್ಣಿಗೆ. ಸರಿಯಾದ ವಾಕ್ಯ: ಅತಿಯಾದ ಮೊಬೈಲ್ ಬಳಕೆಯಿಂದ ಕಣ್ಣಿಗೆ ಹಾನಿಯುಂಟಾಗುತ್ತದೆ. ಭಾಷೆಗೆ ಜ್ಞಾನಪೀಠ ಪ್ರಶಸ್ತಿ ಕನ್ನಡ 8 ಲಭಿಸಿದೆ. ಸರಿಯಾದ ವಾಕ್ಯ: ಕನ್ನಡ ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಪಾಠ 2, ವಾಕ್ಯ ರಚನೆ. ಪದ ಅರಿಯೋಣ, ವಾಕ್ಯ ಮಾಡೋಣ. ಸಂಪೂರ್ಣ ಉತ್ತರಗಳು. ಚಟುವಟಿಕೆ 1, ಕೊಟ್ಟಿರುವ ಪದಗಳನ್ನು ಬಳಸಿ ವಾಕ್ಯವನ್ನು ರಚಿಸಿ. ಸಕಲ ಪ್ರಾಣಿಗಳಿಗೆ ದಯೆ ತೋರಿಸಬೇಕು. ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ. ನೀರನ್ನು ದುರ್ಬಳಕೆ ಮಾಡಬಾರದು. ನೀರನ್ನು ಕಲುಷಿತಗೊಳಿಸಬಾರದು. ಚಟುವಟಿಕೆ 2, ಈ ಮೇಲೆ ಕೊಟ್ಟಿರುವ ಹೇಳಿಕೆಯನ್ನು ಓದಿ ಹೊಸ ಪದಗಳಿಗೆ ಅರ್ಥ ಬರೆಯಿರಿ. ಅಮೂಲ್ಯ ಬೆಲೆ ಕಟ್ಟಲಾಗದ, ಕಾಡು ವನ ಅರಣ್ಯ, ನೀರು ಜಲ, ದಯೆ ಕರುಣೆ, ದುರ್ಬಳಕೆ ದುರುಪಯೋಗ. ಚಟುವಟಿಕೆ 3, ಕೊಟ್ಟಿರುವ ವಾಕ್ಯಗಳನ್ನು ಓದಿ ಖಾಲಿ ಜಾಗದಲ್ಲಿ ಬರೆಯಿರಿ. ನಂತರ ನಿಮಗೆ ತಿಳಿದಿರುವ 3 ಶುಭ ನುಡಿಗಳನ್ನು ಬರೆಯಿರಿ. ಇತರರ ಮಾತುಗಳಿಗೆ ಮನ್ನಣೆ ಕೊಡಿ. ಸಂಪನ್ಮೂಲಗಳನ್ನು ಅಗತ್ಯವಿದ್ದಷ್ಟು ಮಾತ್ರ ಬಳಸಿ.
ವನಗಳನ್ನು ಬೆಳೆಸಿರಿ, ವನ್ಯಜೀವಿಗಳನ್ನು ಉಳಿಸಿರಿ. ಮನುಷ್ಯರಲ್ಲಿ ಪರಿಪೂರ್ಣತೆಯನ್ನು ಹಿಗ್ಗಿಸುವುದೇ ಶಿಕ್ಷಣ. ಮನೆಗೊಂದು ಮರ, ಊರಿಗೊಂದು ವನ. ಯಾರೂ ಕದಿಯದ ಆಸ್ತಿ ಶಿಕ್ಷಣ. ಚಟುವಟಿಕೆ 4. ಕೊಟ್ಟಿರುವ ಚಿತ್ರಕ್ಕೆ ಈ ಕೆಳಗೆ ನೀಡಿರುವ ಸೂಕ್ತ ವಾಕ್ಯಗಳನ್ನು ಆರಿಸಿ ಬರೆಯಿರಿ. ಹಂಚಿ ತಿನ್ನೋಣ, ಒಟ್ಟಿಗೆ ಬಾಳೋಣ. ಎಲ್ಲರೊಂದಿಗೆ ಸ್ನೇಹಮಯವಾಗಿರಲಿ, ಸುಖ ಸಂತೋಷದಿಂದ ಬಾಳಿರಿ. ಉಡುಗೊರೆ ಪಡೆಯಿರಿ, ಧನ್ಯವಾದ ತಿಳಿಸಿ. ಗುರುಗಳನ್ನು ಗೌರವಿಸಿ, ಮಾರ್ಗದರ್ಶನ ಸ್ವೀಕರಿಸಿ. ಪಾಠ 3, ಪತ್ರಿಕೆ ಓದೋಣ. ಚಟುವಟಿಕೆ 1. ಪ್ರಕಟಣೆಯನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಈ ಪ್ರಕಟಣೆಯ ಶೀರ್ಷಿಕೆ ಏನು? ಉತ್ತರ: ವಾರ್ತಾಪತ್ರಿಕೆ ಓದೋಣ. ಈ ಪ್ರಕಟಣೆಯನ್ನು ಹೊರಡಿಸಿರುವ ಇಲಾಖೆಯ ಹೆಸರು? ಹೆಸರು: ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಮಕ್ಕಳ ವಾರ್ತಾಪತ್ರಿಕೆ ಓದಿ ಮುಗಿಸಿದ ನಂತರ ಕೈಗೊಳ್ಳಬಹುದಾದ ಒಂದು ಚಟುವಟಿಕೆಯನ್ನು ಬರೆಯಿರಿ. ಉತ್ತರ: ಶಬ್ದಕೋಶದಲ್ಲಿ ಆ ಪದಗಳ ಅರ್ಥವನ್ನು ಕಂಡುಹಿಡಿಯುವುದು. ಈ ಘೋಷವಾಕ್ಯವನ್ನು ಪೂರ್ಣಗೊಳಿಸಿ. ಬನ್ನಿ ಮಕ್ಕಳೇ ವಾರ್ತಾಪತ್ರಿಕೆ ಓದೋಣ, ಲೋಕವ ಅರಿಯೋಣ. ಈ ಘೋಷವಾಕ್ಯವನ್ನು ಪೂರ್ಣಗೊಳಿಸಿ. ಬನ್ನಿ ಮಕ್ಕಳೇ ವಾರ್ತಾಪತ್ರಿಕೆ ಓದೋಣ, ಲೋಕವ ಅರಿಯೋಣ. ಈ ಪ್ರಕಟಣೆಯು ಯಾವ ತಿಂಗಳಲ್ಲಿ ಹೊರಡಿಸಲಾಗಿದೆ? ಉತ್ತರ: ಅಕ್ಟೋಬರ್ ತಿಂಗಳಿನಲ್ಲಿ. ಈ ಪ್ರಕಟಣೆಯಲ್ಲಿರುವ ಸಂಯುಕ್ತಾಕ್ಷರ ಪದಗಳನ್ನು ಬರೆಯಿರಿ. ಮಕ್ಕಳು, ಬನ್ನಿ, ಆಂಗ್ಲ, ಪತ್ರಿಕೆ, ನಿತ್ಯ, ಶಬ್ದಕೋಶ, ಗ್ರಾಮ, ಕೇಂದ್ರ, ಕಾರ್ಯಕ್ರಮ, ಆಯುಕ್ತಾಲಯ. ಪತ್ರಿಕೆಗಳ ಹೆಸರುಗಳು: ಪ್ರಜಾವಾಣಿ, ಕನ್ನಡಪ್ರಭ, ವಿಜಯ ಕರ್ನಾಟಕ, ಉದಯವಾಣಿ, ವಿಜಯವಾಣಿ, ಸಂಜೆವಾಣಿ. ಚಟುವಟಿಕೆ 3. ಪತ್ರಿಕೆಯಲ್ಲಿ ಪ್ರಕಟವಾಗಿರುವ ಈ ಕವಿತೆಯನ್ನು ಓದಿ ಪ್ರಾಸಪದಗಳನ್ನು ಪಟ್ಟಿ ಮಾಡಿ. ಮಾದರಿ: ಹೂವೇ ಟಾವೆ, ಹಾವೇ ಹೂವೇ, ಮುಗುವೆ ನೀವೇ, ಸಣ್ಣಗೆ ಬಿಸಿಹಗೆ, ನಿನಗೆ ಹೊರಗೆ. ಪಾಠ 4, ಕತೆ ಕಥೆ ಚಿತ್ರಕಥೆ. ಚಟುವಟಿಕೆ 1. ಚಿತ್ರಗಳನ್ನು ಗಮನಿಸಿ ನೀಡಿರುವ ವಾಕ್ಯಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಬರೆ. ಒಂದು ಕಾಡಿನಲ್ಲಿ ನದಿ ಪಕ್ಕದಲ್ಲಿ ಆಲದ ಮರವಿತ್ತು. ಆ ಮರದಲ್ಲಿ ಪಾರಿವಾಳ ವಾಸವಾಗಿತ್ತು. ಆ ಪಾರಿವಾಳವು ನದಿಯಲ್ಲಿ ತೇಲುತ್ತಾ ಮುಳುಗುತ್ತಾ ಇದ್ದ ಇರುವೆ ಒಂದನ್ನು ನೋಡಿತು. ಆ ಇರುವೆಯನ್ನು ಬದುಕಿಸಲೆಂದು ಪಾರಿವಾಳವು ಒಂದು ಎಲೆಯನ್ನು ಅದರ ಬಳಿಗೆ ಹಾಕಿತು. ಆ ಎಲೆ ಸಹಾಯದಿಂದ ಇರುವೆಯು ದಡ ಸೇರಿ ಪಾರಿವಾಳಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿತು. ಬೇಡನೊಬ್ಬನು ಪಾರಿವಾಳವನ್ನು ಕೊಲ್ಲಲು ತನ್ನ ಬಾಣಗಳನ್ನು ಗುರಿಯಿಟ್ಟಿದ್ದನು. ಆಗ ಆ ಇರುವೆಯು ಬೇಡನ ಕಾಲನ್ನು ಕಚ್ಚಿ ಬಾಣಗಳನ್ನು ಗುರಿಯನ್ನು ತಪ್ಪಿಸಿತು. ಪಾರಿವಾಳದ ಪ್ರಾಣವನ್ನು ಕಾಪಾಡಿತು. ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡಬೇಕು. ಚಟುವಟಿಕೆ 2ರಲ್ಲಿ ಕೊಟ್ಟಿರುವ ಚಿತ್ರಗಳನ್ನು ನೋಡಿ ನಿಮ್ಮ ಮಾತುಗಳಲ್ಲಿ ಕಥೆಯನ್ನು ಬರೆದು ಕಥೆಗೆ ಸರಿಹೊಂದುವ ಶೀರ್ಷಿಕೆಯನ್ನು ನೀಡಿ. ಕಥೆ ಶೀರ್ಷಿಕೆ: ಜಾಣ ಕಾಗೆ. ಜಾಣ ಕಾಗೆ. ಒಂದು ದಿನ ಕಾಗೆಗೆ ಬಹಳ ಬಾಯಾರಿಕೆಯಾಗಿದ್ದು ಅದು ನೀರಿಗಾಗಿ ಹುಡುಕುತ್ತಾ ಹೋದಾಗ ದೂರದಲ್ಲಿ ಒಂದು ಬಿಂದಿಗೆ ಕಾಣಿಸಿತು. ಬಿಂದಿಗೆ ಹತ್ತಿರಕ್ಕೆ ಹೋಗಿ ಅದರೊಳಗೆ ಇಣಿಕಿ ನೋಡಿದ. ಆದರೆ ನೀರು ಬಿಂದಿಗೆ ತಳದಲ್ಲಿ ಇದ್ದಿದ್ದರಿಂದ ನೀರು ಕುಡಿಯಲು ಸಿಗದ ಕಾರಣ ಒಂದು ಉಪಾಯ ಮಾಡಿತು. ಸಮೀಪದಲ್ಲಿ ಬಿದ್ದಿರುವ ಸಣ್ಣ ಸಣ್ಣ ಕಲ್ಲುಗಳನ್ನು ಒಂದೊಂದಾಗಿ ತಂದು ಬಿಂದಿಗೆಯಲ್ಲಿ ಹಾಕಲು ಪ್ರಾರಂಭಿಸಿತು. ಆಗ ನೀರು ಮೇಲೆ ಬಂದಿತು. ಕಾಗೆ ಬಗ್ಗೆ ತನ್ನ ಕೊಕ್ಕಿನಿಂದ ನೀರನ್ನು ಕುಡಿದು ದಾಹವನ್ನು ನಿಲ್ಲಿಸಿಕೊಂಡಿತು.
ತೀರಿಸಿಕೊಂಡು ನಂತರ ಹಾರಿಹೋಯಿತು. ಚಟುವಟಿಕೆ 3. ನೀವು ಕೇಳಿರುವ ಕತೆಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ಪಂಚತಂತ್ರ ಕತೆಗಳು, ಅಕ್ಬರ್ ಮತ್ತು ಬೀರ್ಬಲ್ ಕತೆಗಳು. ಜಾತಕ ಕತೆಗಳು, ನೀತಿ ಕತೆಗಳು, ವಿಕ್ರಮ್ ಬೇತಾಳ ಕತೆ ಹಾಗೂ ಸಣ್ಣ ಕತೆಗಳು. ಪಾಠ 5, ಶಬ್ದಕೋಶ ತೆರೆಯೋಣ. ಚಟುವಟಿಕೆ 1. ಕೊಟ್ಟಿರುವ ಪದಗಳಿಗೆ ಶಬ್ದಕೋಶದ ಸಹಾಯದಿಂದ ಅರ್ಥ ಹುಡುಕಿ ಬರೆಯಿರಿ. ಮಾದರಿ: ಬಾನು ಅಂದರೆ ಆಕಾಶ ಮತ್ತು ಗಗನ. ಇಳೆ ಇಳೆ ಎಂದರೆ ಭೂಮಿ, ಪೃಥ್ವಿ, ಧರೆ. ಚಳವಳಿ ಹೋರಾಟ, ಆಂದೋಲನ. ಸ್ಮರಿಸು ನೆನಪು ಮಾಡಿಕೊಳ್ಳು, ಧ್ಯಾನಿಸು. ಕುಣಿಗೋಲು ಕೊಂಕಿದ ಕೊಯ್ಯುವ ಸಾಧನ. ಪೊರೆ ರಕ್ಷಣೆ, ಪೋಷಿಸು, ಪರದೆ. ಬೇರೂರು ಸ್ಥಿರವಾಗಿ ನೆಲೆಸು. ಪೋಷಕ ರಕ್ಷಕ, ಕಾಪಾಡುವವನು. ಉಲ್ಲಂಘಿಸು ಅತಿಕ್ರಮಣ, ಮೀರುವುದು. ಸಂಭ್ರಮ ಸಂತೋಷ, ಸಡಗರ. ಕಚೇರಿ ಕಾರ್ಯಾಲಯ, ಕೆಲಸದ ಸ್ಥಳ. ದಾರ್ಶನಿಕ ತತ್ವಜ್ಞಾನಿ. ಚಟುವಟಿಕೆ 2. ಕೊಟ್ಟಿರುವ ಪದಗಳನ್ನು ಆ ಕಾರದಿಂದ ಜೋಡಿಸಿ ಬರೆಯಿರಿ. ಆ ಕಾರದ ಅಕ್ಷರಗಳು: ಆಡಳಿತ, ಇಂಚರ, ಉತ್ಸವ, ಋಷಿ, ಕುಟುಂಬ, ಕೋಗಿಲೆ, ಗೌರವ, ಚತುರತೆ, ಜಾತ್ರೆ, ಪಟ್ಟಣ, ಮನ್ವಂತರ, ಮೆರವಣಿಗೆ, ಸಮರ್ಥ, ಹಳ್ಳಿ. ಈ ಎಲ್ಲ ಅಕ್ಷರಗಳು ಆಕಾರದ ಅಕ್ಷರಗಳು. ಪಾಠ 6, ಲಿಂಗ ವಚನಗಳನ್ನು ಅರಿಯೋಣ. ಚಟುವಟಿಕೆ 1. ಕೊಟ್ಟಿರುವ ಪದಗಳ ಲಿಂಗ ಪ್ರಭೇದವನ್ನು ವಿಂಗಡಿಸಿ ಬರೆಯಿರಿ. ಮಾದರಿ: ಪುಲ್ಲಿಂಗ ಪದಗಳು, ಸ್ತ್ರೀಲಿಂಗ ಪದಗಳು ಹಾಗೂ ನಪುಂಸಕಲಿಂಗ ಪದಗಳನ್ನು ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ. ರಮೇಶ, ಅಣ್ಣ, ಗಂಡು, ಸೈನಿಕ, ಅರಸ, ಈಶ್ವರ, ಶಿಕ್ಷಕ, ತಾತ, ಮಾವ, ರೈತ, ಗಾಯಕ. ಸುನೀತಾ, ತಾಯಿ, ಶಿಕ್ಷಕಿ, ಶಾರದಾ, ಅಜ್ಜಿ, ಅಕ್ಕ, ಅತ್ತೆ, ಚಿಕ್ಕಮ್ಮ, ಅತ್ತಿಗೆ, ಹೆಣ್ಣು, ಜಯಶ್ರೀ. ವಸ್ತುಗಳು ನಪುಂಸಕಲಿಂಗ: ಪುಸ್ತಕ, ದೂರದರ್ಶನ, ಹಸು, ಹಿಮಾಲಯ ಪರ್ವತ, ಹುಲಿ, ಬೆಕ್ಕು, ಕಿಟಕಿ, ಬಾಗಿಲು, ಗಡಿಯಾರ, ಗಂಗಾನದಿ, ಕಾಡು, ನೀರು, ನಕ್ಷತ್ರ. ಚಟುವಟಿಕೆ 2. ನೀಡಿರುವ ವಾಕ್ಯಗಳನ್ನು ಓದಿ ಅದರಲ್ಲಿ ಗೆರೆ ಎಳೆದಿರುವ ಪದಗಳಿಗೆ ಲಿಂಗ ಬದಲಿಸಿ ಬರೆಯಿರಿ. ಹುಡುಗನು ಹುಡುಗಿಯು, ವಿದ್ಯಾರ್ಥಿನಿ ವಿದ್ಯಾರ್ಥಿ, ಅಣ್ಣ ಅಕ್ಕ, ಚಿಕ್ಕಮ್ಮ ಚಿಕ್ಕಪ್ಪ, ಅಪ್ಪನು ಅಮ್ಮನು. ಚಟುವಟಿಕೆ 3. ಚಿತ್ರಗಳನ್ನು ನೋಡಿ ಸೂಕ್ತ ಪದಗಳನ್ನು ಬರೆಯಿರಿ. ಒಂದು ಚೆಂಡು ಚೆಂಡು, ಎರಡು ಚೆಂಡಿದ್ದರೆ ಚೆಂಡುಗಳು. ನಕ್ಷತ್ರ ನಕ್ಷತ್ರಗಳು. ಆನೆ ಆನೆಗಳು, ಮಗು ಮಕ್ಕಳು, ಮರ ಮರಗಳು. ಚಟುವಟಿಕೆ 4. ಕೊಟ್ಟಿರುವ ಪದಗಳಿಗೆ ವಚನ ಬದಲಿಸಿ ಬರೆಯಿರಿ. ಗಿಡ ಗಿಡಗಳು, ತಮ್ಮ ತಮ್ಮಂದಿರು, ಹುಡುಗಿಯರು ಹುಡುಗಿ, ಅಕ್ಕ ಅಕ್ಕಂದಿರು, ಲೋಟಗಳು ಲೋಟ, ಮನೆ ಮನೆಗಳು, ಮಾವಂದಿರು ಮಾವ, ಹಣ್ಣುಗಳು ಹಣ್ಣು, ಹಬ್ಬ ಹಬ್ಬಗಳು, ಗೆಳೆಯ ಗೆಳೆಯರು.